ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಎಲ್ಲರಿಗೂ ನಮಸ್ಕಾರ. ಇವತ್ತಿನೊಂದು ರೆಸಿಪಿ ನಮ್ಮದು ಏನಂದರೆ, ಸಿಂಪಲ್ ಆದೊಂದು ರೆಸಿಪಿ, ಗೋಲಿಬಜೆ, ಮೈಸೂರು ಬೋಂಡ ಅಂತ ಹೇಳ್ತೀವಿ ನೋಡಿ ಅದು. ಆಮೇಲೆ ನಮ್ಮ ಕುಡ್ಲ ಮ್ಯಾಂಗ್ಳೂರಲ್ಲಿ ಹೇಳೋದು ಗೋಲಿಬಜೆ ಅಂತ, ತುಂಬ ಫೇಮಸ್ ಕೂಡ. ಅದಕ್ಕೆ ನಾನೊಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಇಡ್ಲಿ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅರ್ಧ ಕೆ ಜಿಗೆ ಮೊಸರನ್ನು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜೀರವನ್ನು ಹಾಕಿದ್ದೀನಿ. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡುವ. ಈಗ ಎಲ್ಲವನ್ನು ಮಿಕ್ಸ್ ಮಾಡಿದ್ದೀನಿ. ಇನ್ನು ನೀರು ಹಾಕಿ ನಮಗೆ ಎಷ್ಟು ದಪ್ಪ ಬೇಕು ಅಂತ ನೋಡಿಕೊಂಡು ಮಿಕ್ಸ್ ಮಾಡುವ. ನೋಡಿ, ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಗೊಲೆ ಗೊಲೆ ಥರ ಬರುತ್ತೆ ಇದು, ಆವಾಗ ಆಗುತ್ತೆ. ಮಿಕ್ಸ್ ಮಾಡಿ ಆಗಿದೆ. ಈಗ ಒಂದು ಹಾಟ್ ಬಾಕ್ಸಿಗೆ ಇಟ್ಟಿದ್ದೀನಿ. ಇನ್ನೂ ಒಂದು 2-3 ಗಂಟೆ ಬಿಟ್ಟು ಗೋಲಿಬಜೆ ಮಾಡುವ. ನೋಡಿ, ಗೋಲಿಬಜೆ ಹಿಟ್ಟು ರೆಡಿಯಾಗಿದೆ. ಒಂದು 2-3 ಗಂಟೆ ಇತ್ತು ಇಟ್ಟುಬಿಟ್ಟು. ಒಂದು ಈರುಳ್ಳಿ, ಒಂದು ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಟ್ಟು ಮಿಕ್ಸ್ ಮಾಡುವುದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಹಾಕುವ. ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿಯಾಗೋಕೆ ಇಟ್ಟಿದ್ದೀನಿ. ಸ್ವಲ್ಪ ತಗೊಂಡು ಬಿಡುವ. ಹಾಕಿದ್ದೇನೆ ಇದಕ್ಕೆ. ಇನ್ನು ಗ್ಯಾಸನ್ನು ಸ್ಲೋ ಮಾಡಿಟ್ಟುಬಿಟ್ಟು ಫ್ರೈ ಮಾಡಿ ತೆಗೆಯುವ ಇದನ್ನು. ಬ್ರೌನ್ ಕಲರ್ ಬಂದಿದೆ, ತೆಗಿತಾ ಇದ್ದೇನೆ ನಾನು. ಇನ್ನು ಬೇರೆ ಹಾಕುವ. ಬೇರೆ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸ್ ಹಾಕುವಾಗ ಸ್ವಲ್ಪ ಫಾಸ್ಟಲ್ಲಿ ಇಟ್ಬಿಟ್ಟು ಆಮೇಲೆ ಸ್ಲೋ ಮಾಡಬೇಕು. ಒಳಗಡೆ ತನಕ ಬೇಯಬೇಕಲ್ಲ ಅದಕ್ಕೆ. ಗೋಲಿಬಜೆ ರೆಡಿ ಆಯಿತು. ಇದನ್ನು ತೆಗಿತಾ ಇದ್ದೀನಿ ನಾನು. ಇನ್ನೊಂದು ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಗೋಲಿಬಜೆ ರೆಡಿಯಾಗಿದೆ ನೋಡಿ. ಒಳಗಡೆ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಫ್ಲೇವರ್ ಕೂಡ ಚೆನ್ನಾಗಿ ಬರ್ತಾ ಉಂಟು. ಆಮೇಲೆ ಹೊರಗಡೆ ಕೂಡ ಕ್ರಿಸ್ಪಿಯಾಗಿದೆ. ನಮ್ಮ ಕುಡ್ಲ ಕಡೆ ಈ ಫೇಮಸ್ ಇದು ಗೋಲಿಬಜೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಹೋಟೆಲ್ ಯಾವುದೇ ಹೋಟೆಲಿಗೆ ಹೋದ್ರೂ ಇದು ಸಿಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮಾಡೋದಕ್ಕೆ ಬರುತ್ತೆ ಎಲ್ಲರಿಗೂ. ಅದನ್ನು ತೋರಿಸುವಂತ ಹೇಳಿ ಬಂದಿದ್ದೀನಿ. ಸ್ಪೆಷಲ್ ಆಗಿರುತ್ತೆ ಇದು, ಅದಕ್ಕೋಸ್ಕರ ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ. ವೀಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.